NAYANA BHARGAVA NEWS ಮುಖ್ಯಾಂಶಗಳು. 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಗೆ ಪ್ರತಿಯೊಬ್ಬರು ಶ್ರಮಿಸೋಣ. ಕನ್ನಡಿಗರ ಹಬ್ಬವನ್ನ ಒಟ್ಟಾಗಿ ಆಚರಿಸೋಣ. 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಾಲಯ ಉದ್ಘಾಟನೆ. ವಾರ್ತೆಗಳ ನುಡಿ ಜಲಕ್ಕಾಗಿ ಟೊಂಕ ಕಟ್ಟಿ ನಿಲ್ಲುತ್ತಾರೆ.
ನಿಜವಾದ ಕನ್ನಡಿಗರು ನಾಡು
ಹಳೆ ಬೇರು ಹೊಸ ಚಿಗುರು ಕೂಡಿರಲು ಹೊಸ ಸೊಬಗು ಎಂಬಂತೆ ತಾಲೂಕಿನ ಹಿರಿಯರ ಮಾರ್ಗದರ್ಶನದಲ್ಲಿ ಕನ್ನಡರನ್ನ ಎಲ್ಲರೂ ಸೇರಿ ಎಳೆಯೋಣವೆಂದು ಕುಂಟೋಜಿ ಭಾವೈಕ್ಯ ಮಠದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಶುಕ್ರವಾರ ಪಟ್ಟಣದ ವಿಬಿಸಿ ಹೈಸ್ಕೂಲ್ ಗಣಿತ ಲೋಕದ ಕೊಠಡಿಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಾಲಯವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇದು ಕನ್ನಡಿಗರ ಹಬ್ಬವಾಗಿದೆ. ಈ ಸಮ್ಮೇಳನದಲ್ಲಿ ನಿರ್ಲಕ್ಷ್ಯ ನೀಡಿ ಹೆಚ್ಚಿನ ಆದ್ಯತೆಯನ್ನ ನೀಡಿ ಎಂದ ಅವರು, ಸಮ್ಮೇಳನದ ಸರ್ವಾಧ್ಯಕ್ಷರ ಆಯ್ಕೆ ಎಲ್ಲ ಮಾನದಂಡಗಳನ್ನು ಪರಿಗಣಿಸಿ ಮಾಡಲಾಗುತ್ತದೆ. ಏನೇ ಮಾಡಿದರೂ ಅದನ್ನ ಜಿಲ್ಲೆಯವರು ಫೈನಲ್ ಮಾಡುತ್ತಾರೆ. ಕಾರ್ಡ್ನಲ್ಲಿ ನನ್ನ ಹೆಸರು ಇಲ್ಲ, ವೇದಿಕೆಯ ಮೇಲೆ ನಾನು ಕುಳಿತಿಲ್ಲವೆಂಬ ಸಂಕುಚಿತ ಭಾವನೆ ಬಿಟ್ಟು ಮೇಲೆ ಕುಳಿತವರಿಗಿಂತ ಕೆಳಗೆ ಕುಳಿತವರು ದೊಡ್ಡವರಾಗುತ್ತಾರೆ. ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ್ ಯುವ ತರುಣರಾಗಿದ್ದು ಅವರಲ್ಲಿ ಸಂಘಟಿತ ಮನೋಭಾವವಿದೆ. ಅವರಿಗೆ ಬೆನ್ನೆಲುಬಾಗಿ ಸಮ್ಮೇಳನ ಯಶಸ್ವಿಗೊಳಿಸೋಣವೆಂದರು.
ನಿಜವಾದ ಕನ್ನಡಿಗ ಯಾರು ಅಂದ್ರ ಈ ನಾಡಿನ ಭಾಷೆ, ಜಲ, ನಮ್ಮ ಸಂಸ್ಕೃತಿ ಇವುಗಳಿಗಾಗಿ ನಾವು ಟೊಂಕ ಕಟ್ಟಿ ನಿಂತಾಗ ಮಾತ್ರ ನಿಜವಾದ ಕನ್ನಡಿಗ ಆಗ್ಲಿಕ್ಕೆ ನಾವು ಸಾಧ್ಯತೆ ಆಗ್ತದೆ. ಬಹಳ ಜನ ನಾವೆಲ್ಲ ಕನ್ನಡಕ್ಕಾಗಿ ಹೋರಾಟ ಮಾಡ್ತಿದ್ದೇವೆ, ಕನ್ನಡಕ್ಕಾಗಿ ನಾವು ಇಷ್ಟು ಕೆಲಸ ಮಾಡೀವಿ, ನಮ್ಮನ್ನು ಯಾರು ಗುರುತಿಸ್ಲಿಲ್ಲ, ಹಾಗೆ ಹೀಗೆ ಅಂತೇಳಿ ಬಹಳ ಜನ ಅನ್ಕೊಂತಿರ್ತೀರಿ. ನಿಜವಾಗ್ಲೂ ಕಾಮರಾಜ್ ಇನ್ನೂ ಚಿಕ್ಕವನಿದಾನವನು. ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಏನ್ ಪ್ರಭಾರಿ ಅದಾರಲ್ಲ ನಾವದಗಿ ಮಾಂತಪ್ಪಣ್ಣವರು, ಅವರು ನಾಲ್ಕನೇದ್ ಮಾಡಿದಾರೆ, ಈತ ಐದನೇದ್ ಮಾಡ್ತಾ ಇದ್ದಾನೆ. ಅವ್ರ ಹಿರಿಯರು, ಇವರು ಯುವಕರು. ಈ ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಅಂತ ಅವ್ರು ಅಷ್ಟರು ಕೂಡಿ ಮಾಡಿದ್ರೆ ಚಂದ ಕಾಣ್ತಿದ್ದು. ಆಮೇಲೆ ಇಲ್ಲಿ ಪತ್ರಿಕೆ ಒಳಗ್ ನಮ್ಮ ಹೆಸರು ಬರ್ಲಿಲ್ಲ, ನಿಮ್ಮ ಹೆಸರು ಬರ್ಲಿಲ್ಲ, ಇವೆಲ್ಲ ಸಣ್ಣತನ ಬಿಟ್ಬಿಡ್ಬೇಕು ನಾವೆಲ್ಲ. ಇವಂದು ಪರಿಸ್ಥಿತಿ, ಅಧ್ಯಕ್ಷರ ಪರಿಸ್ಥಿತಿ ಏನೈತಪ್ಪ ಅಂದ್ರ, ಇವ್ರು ಇಲ್ಲಿ ಏನ್ ಮಾಡ್ತಾರಂದ್ರ ಅವ್ರು ಜಿಲ್ಲಾದವ್ರು ವಾಚ್ ಮಾಡ್ತಿರ್ತಾರ ಕುತ್ಕೊಂಡು. ಇಲ್ಲಿ ಏನ್ ಪತ್ರಿಕೆ ತಯಾರಾಗ್ಬೇಕು, ಇಲ್ಲಿ ಯಾರನ್ನ ಹಾಕ್ಬೇಕು ಅಂತ ಅಲ್ಲೇ ಜಿಲ್ಲಾದಾಗ ಕುತ್ಕೊಂಡೇ ಲೆಕ್ಕ ಹಾಕ್ತಿರ್ತಾರ ಬಹಳ ಜನ.
ಅವರು ಅಲ್ಲಿ ಫೈನಲ್ ಮಾಡಿ ಬೆಂಗಳೂರಿಗೆ ಹೋಗಿ ತೋರಿಸ್ತಾರೆ, ಈ ಪತ್ರಿಕೆ ನಾವು ಫೈನಲ್ ಮಾಡೀವಿ, ಇದು ಹೆಂಗೈತ್ ನೋಡ್ರಿ ಅಂತ. ಇಲ್ಲಿ ನಮಗನಿಸ್ತಿರ್ತೈತಿ, ನಮ್ನ ಬಿಟ್ರು, ನಿಮ್ನ ಬಿಟ್ರು, ಅವ್ರು ಬಿಟ್ರು, ಇವ್ರು ಬಿಟ್ರು ಅನ್ನೋದಕ್ಕಿಂತ ಯಾರು ಬಿಟ್ಟಾರ ಪಟ್ಟಾರ ಪ್ರಶ್ನೆ ಬರಂಗಿಲ್ಲ ಇಲ್ಲಿ. ಇದು ಕನ್ನಡಿಗರ ಹಬ್ಬ, ಇದು ನಾವೆಲ್ಲರೂ ಕನ್ನಡಿಗರಾಗಿ ಇದನ್ನ ಆಚರಿಸಿ ಮಾಡೋಣ. ಒಕ್ಕಟ್ಟು ಇಡೀ ಮುದ್ದೇಬಿಹಾಳದ ಕೀರ್ತಿ ಇದು. ಹೆಚ್ಚು ಈ ನಿರ್ಲಕ್ಷಿತ ಸಾಹಿತಿಗಳಂತ ಯಾರದಾರ ಅವ್ರಿಗೆ ಆದ್ಯತೆ ಮಾಡ್ರಿ, ಮತ್ತೆ ಮಹಿಳೆಯರಿಗೆ ಹೆಚ್ಚು ಆದ್ಯತೆ ಕೊಡ್ರಿ. ನಾವೇನ್ ಮಾಡ್ತೀವಿ ಅಂದ್ರೆ ಮಹಿಳೆಯರನ್ನ ಕರ್ಕೊಂಡು ಕೂಡೋದು, ಅವ್ರ ಕಡೆಯಿಂದ ಕಳಸ ಬೆಳೆಸೋದು, ಕುದುರಿಸ್ಬಿಡೋದು ಮಾಡ್ಬಿಟ್ಟಿವಿ. ಅವ್ರಿಗೂ ಕೂಡ ಹೆಚ್ಚಿಗೆ ಆದ್ಯತೆ ಕೊಡ್ರಿ. ಎಲ್ಲರಿಗೆ ಫೋನ್ ಹಚ್ಚಿ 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 ಕೇಳ್ತಿರ್ತಾರೆ, ಯಾರು ಮಾಡಿದ್ರೆ ಚಲೋ ಆಕ್ಕದ, ಯಾರು ಮಾಡಿದ್ರೆ ಚಲೋ ಆಕ್ಕದ. ನಮಗ್ ಯಾರು ಬೇಕು ಒಂದು ಮಾರ್ಕ್ಸ್ ಹಾಕಿ ಕೊಡೋದು ಫೈನಲ್ ಅಲ್ಲಿ ಮಾಡ್ತಾರೆ, ಇಲ್ಲಿ ಯಾರು ಮಾಡಲ್ಲ. ಇಲ್ಲಿ ಇದನ್ನೆಲ್ಲಾ ಮಾನದಂಡ ಇಟ್ಟುಕೊಂಡೇ ಒಂದು ಅಧ್ಯಕ್ಷರನ್ನ ಚಾಯ್ಸ್ ಮಾಡ್ತಾರ. ಅವರು ಯಾವುದೇ ಮಾಡಿದ್ರು ಕೂಡ ನಮ್ಮ ಮುದ್ದೇಬಿಹಾಳದ ಕೀರ್ತಿ ಬರ್ತದೆ, ನಮ್ಮ ಮುದ್ದೇಬಿಹಾಳದ ಗೌರವ ಬರ್ತದೆ. ನಾವೆಲ್ಲರೂ ಕನ್ನಡ ಭಾಷೆಗಾಗಿ, ಕನ್ನಡ ನುಡಿ ನೆಲಕ್ಕಾಗಿ ಒಗ್ಗಟ್ಟದಿಂದ ಹೋರಾಟ ಮಾಡೋಣ. ನಮ್ಮ ಹೆಸರು ಬಂದ್ರೇನು ಬಿಟ್ರೇನು, ತಳಗಂತೂ ಕುರ್ಚಿ ಖಾಲಿ ಇರ್ತಾವ, ಮ್ಯಾಕ್ ಕೂತವ್ರು ದೊಡ್ಡವ್ರಾಗಲ್ಲ, ಕೆಳಗ್ ಕುಂತವ್ರು ಬಾಳ ದೊಡ್ಡವ್ರಾಗ್ತಾರೆ ಯಾವಾಗ್ಲೂ. ಅದಕ್ಕ ಈ ದೊಡ್ಡ ಗುಣ ಇಟ್ಟುಕೊಂಡು ಈ ಕಾರ್ಯಕ್ರಮ ಇನ್ 15 ದಿವ್ಸ ಉಳ್ದದ. ಇದಕ್ಕ ಶ್ರಮ ಪಟ್ಟು ನಾವೆಲ್ಲರೂ ಕೂಡಿ ಸೇರಿ ಕೆಲಸ ಮಾಡೋಣ. ಎಲ್ಲರೂ ಒಂದಾಗಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡೋಣ. ಕಾಮರಾಜ್ ಈಗ ಹೊಸದಾಗಿ ಅಧ್ಯಕ್ಷ ಆಗ್ಯಾನ. ನಾವು ನಮ್ದು ಮಾಡ್ಲಿಲ್ರಿ ನಿಮ್ದು ಮಾಡ್ಲಿಲ್ಲ ಅಂತ ಅಧ್ಯಕ್ಷರಿಗೆ ಎದಿ ಒಡಿಸೋ ಕೆಲಸ ಮಾಡಬಾರ್ದು. ನಾವು ಅವನಿಗೆಲ್ಲ ಬೆನ್ನೆಲುಬಾಗಿ ನಿಂತ್ಕೋಬೇಕು. ನಿಲ್ತಿರಲ್ಲ ಎಲ್ಲರೂ, ನಾವು ಬೆನ್ನೆಲುಬಾಗಿ ನಿಲ್ಲೋಣ. ನಾವ ಕುಂತ ಅವ್ನ್ ಕಾಡ್ಕೋತ ಕೂತೀವಿ ಅಂದ್ರೆ ಯಾರಿಗೆ ಹೇಳ್ಬೇಕು ಅವನು? ಅದಕ್ಕೆ ಅವ ಏನ್ ಮಾಡ್ತಾನ ಮಾಡ್ಲಿ, ಅವ ಸಂಘಟಿಕ ಅದಾನ, ಶಾಣೆನೂ ಅದಾನ, ಅವನ್ ಕೆಲಸ ಏನ್ ಮಾಡ್ತಾನ ಮಾಡ್ಲಿ. ಈ ಕಾರ್ಯಕ್ರಮದ ಯಶಸ್ವಿಗೆ ನಾವು ನೀವೆಲ್ಲರೂ ಕೂಡಿ ಶ್ರಮಿಸೋಣ ಅಂತ.
ತಾಲೂಕಾ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಮಾತನಾಡಿ, 5ನೇ ಸಾಹಿತ್ಯ ಸಮ್ಮೇಳನದ ವೇದಿಕೆಯ ಮೇಲೆ ಸಾಹಿತಿಗಳನ್ನ ರಾರಾಜಿಸುವ ಕೆಲಸವನ್ನ ಎಲ್ಲರೂ ಸೇರಿ ಮಾಡೋಣ. ಎಲ್ಲ ಹಿರಿಯರ ಮತ್ತು ಎಲ್ಲ ಸಾಹಿತಿಗಳ ಮಾರ್ಗದರ್ಶನ ನೀಡಿ ಮತ್ತು ಒಂದು ದಿನದ ಸಾಹಿತ್ಯ ಸಮ್ಮೇಳನದಲ್ಲಿ ಎಷ್ಟು ಅವಕಾಶ ನೀಡಲು ಸಾಧ್ಯತೆವಿದೆ ಅಷ್ಟು ನೀಡುತ್ತೇವೆ. ಎಲ್ಲರಿಗೂ ನೀಡಲು ಆಗುವುದಿಲ್ಲವೆಂಬುದನ್ನು ಎಲ್ಲರೂ ಅರಿಯಬೇಕು. ಜಿಲ್ಲೆಯಲ್ಲೇ ಅತಿ ಹೆಚ್ಚು ಸಾಹಿತಿಗಳು ಇರುವುದು ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ಎಂದ ಅವರು, ಕಾರ್ಡ್ನಲ್ಲಿ ನನ್ನ ಹೆಸರು ಇಲ್ಲ, ಹೆಸರು ಇದ್ದವರೇ ಕೆಲಸ ಮಾಡಬೇಕು ಅಂತೇನಿಲ್ಲ. ಕಾರ್ಡ್ನಲ್ಲಿ ಸಾಹಿತಿಗಳು ಗಣ್ಯರು ಅಂತಲ್ಲ, ಎಲ್ಲರೂ ಸೇರಿ ಕನ್ನಡಮ್ಮನ ಸೇವೆ ಮಾಡೋಣ. ಹೆಸರು ನೇಪಥ್ಯಕ್ಕೆ ಎಂಬುದನ್ನು ಮರೆಯಬಾರದು ಎಂದು ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ಬರುವುದಕ್ಕಿಂತ ಮೊದಲು ನನ್ನ ವಿಚಾರಧಾರೆಗಳೇನಪ್ಪ ಅಂದ್ರೆ, ಸಾಹಿತಿಗಳನ್ನ ರಾರಾಜಿಸುವಂತ ಕೆಲಸ ಮಾಡಬೇಕು, ಸಾಹಿತಿಗಳನ್ನ ವೇದಿಕೆಯ ಮೇಲೆ ಕುಂದಿರಿಸಬೇಕು ಅನ್ನುವಂಥ ವ್ಯಕ್ತಿತ್ವವನ್ನು ಹೊಂದಿ ನಾನು ಸಾಹಿತ್ಯ ಕ್ಷೇತ್ರಕ್ಕೆ ಬಂದಿರುವಂಥ ವ್ಯಕ್ತಿ.
ಅದರ ಜೊತೆಗೆ ಮುಂಬರುವಂಥ ತಾಲೂಕಾ ಸಮ್ಮೇಳನವನ್ನು ಸಹ ನಿಮ್ಮೆಲ್ಲರ ಆಶಯದಂತೆ ನನ್ನ ಜೊತೆಗಿರುವಂಥ ಎಲ್ಲ ಬಿಜ್ಜೂರ್ ಸರ್ ಇರ್ಬೋದು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂಥ ಹಿರಿಯರು, ನಮ್ದು ಏನೇ ಅಡಚಣೆಗಳು ಬಂದರೂ ನಮ್ಮೆಲ್ಲ ಮುಂಚೂಣಿಯಲ್ಲಿ ನಿಂದಿಸಿಕೊಳ್ಳುವಂಥ ವ್ಯಕ್ತಿತ್ವ ಹೊಂದಿರುವಂಥ YH Vijayakar ಆದಿಯಾಗಿ ಎಲ್ಲರೂ ಸೇರಿ ಎಷ್ಟು ಸಾಧ್ಯ ಆಗುತ್ತಾ ಅಷ್ಟು ಸಾಹಿತಿಗಳನ್ನು ವೇದಿಕೆ ಮೇಲೆ ರಾರಾಜಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ ನೀವೆಲ್ಲರೂ ನಮಗೆ ಸಹಕಾರ ಕೊಡಬೇಕಾಗಿರುವಂಥ ವಿಷಯ, ನಾವು ಯಾವುದೇ ರೀತಿಯಲ್ಲಿ ತೊಡಗಿದ್ರು ನೀವು ಅದಕ್ಕೆ ಸಹಕಾರ ಕೊಡುವಂಥ ಕೆಲಸ ಮಾಡಬೇಕನ್ನುವಂಥ ಮಾತನ್ನು ಸಹ ತಮ್ಮಲ್ಲೆಲ್ಲರಿಗೆ ಕಳಕಳಿಯ ಬಗ್ಗೆ ವಿನಂತಿ ಮಾಡ್ತೀನಿ. ಅದರ ಜೊತೆಗೆ ಮಾರ್ಗದರ್ಶನ, ನಿಮ್ಮೆಲ್ಲರೂ ಹಿರಿಯರು ಸಾಹಿತಿಗಳ ಮಾರ್ಗದರ್ಶನ ಅವಶ್ಯಕತೆ ಐತಿ. ನಾವೆಲ್ಲರೂ ಕೆಲವಷ್ಟು ವಿಷಯಗಳು ಎಲ್ಲರಿಗೆ ಅವಕಾಶ ಮಾಡಕ್ಕೆ ಕೊಡ್ಲಕ್ಕೆ ಆಗ್ಲಿಕ್ಕಿಲ್ಲ. ಅದನ್ನು ಸಹ ಇಲ್ಲಿ ಸೇರಿರುವಂಥವ್ರು ಇರುವಂಥ ಒಂದಿನದ ಸಮ್ಮೇಳನ ಅಲ್ಲಿ ಎಷ್ಟು ಜನರಿಗೆ ಕೊಡೋಕ್ಕಾಗತ್ತಾ ಕೊಡೋಕ್ಕಾಗೋದಿಲ್ಲ ಅನ್ನುವಂಥದ್ದನ್ನು ತಾವು ಪರಿಗಣನೆ ಮಾಡಿ ನಮ್ಮನ್ನು ಆಶೀರ್ವದಿಸ್ತೀರಿ ಅನ್ನುವಂಥ ಮಹದ್ ವಿಶ್ವಾಸವನ್ನು ನಾವು ಹೊಂದೀನಿ ಅನ್ನೋಂಥ ಮಾತನ್ನು ಸಹ ಹೇಳಕ್ಕೆ ಇಷ್ಟಪಡ್ತೀನಿ. ಕಾರ್ಡಿನಲ್ಲಿ ಹೆಸರು ವಿಷಯಕ್ಕೆ ಸಂಬಂಧಪಟ್ಟ ಕಾರ್ಡಿನಾಗ ಹೆಸರಿರುವಂಥವರೇ ಕೆಲಸ ಮಾಡ್ಬೇಕಂತೂ ಇಲ್ಲ, ಕಾರ್ಡಿನಾಗ ಇದ್ದವರೇ ಗಣ್ಯಾತೀತರು ಅಥವಾ ಸಾಹಿತಿಗಳಂತಲ್ಲ. ಇದ್ದಂಥವ್ರು ಯಾರು ಸೇವೆ ಕನ್ನಡಮ್ಮನ ಸೇವೆ ಮಾಡ್ತಾರ ಎಲ್ಲರೂ ನೀವು ಕನ್ನಡಮ್ಮನ ಸೇವಕರು ಅನ್ನೋ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕಾರ್ಡ್ ನೆಪತಕ್ಕೆ ಇರ್ತೈತಿ, ಕಾರ್ಡ್ನಾಗ ಹೆಸರಿದ್ದವ್ರು ಯಾರು ತಮ್ಮದು ಹೆಸರು ನೋಡಿ ಉಳಿದಿದ್ದು ಯಾವ ಹೆಸರು ನೋಡೋದಿಲ್ಲ ಅನ್ನೋ ಮಾತನ್ನು ಸಹ ನಾ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಂದು ಕಾರ್ಡ್ನಾಗ ಹೆಸರು ಬಂದರೂ ಸಹಿತ ನನ್ನ ಹೆಸರು ಅಷ್ಟೇ ಹುಡುಕಾಡ್ತೀನಿ, ಉಳಿದಿದ್ದು ಯಾವುದು ನೋಡೋದಿಲ್ಲ ಅನ್ನುವಂಥ ಮಾತು ಎಲ್ಲ ಕಡೆ ಸ್ವಾಭಾವಿಕವಾಗಿ ಇರ್ತೈತಿ ಅನ್ನೋ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದನ್ನು ಪರಿಗಣನೆ ತೆಗೆದುಕೊಳ್ಳದೆ ತಾವೆಲ್ಲರೂ ಸೇರಿ ನಮ್ಮೂರು ಸಾಹಿತಿಗಳ ನಾಡು, ಇಲ್ಲಿ ಸಾಹಿತ್ಯ ಕ್ಷೇತ್ರ ಏನಾದರೂ ಬಿಜಾಪುರಕ್ಕಿಂತ ಹೆಚ್ಚಿಗೆ ಏನಾದರೂ ಸಾಹಿತಿಗಳು ಅದಾರ ಮುದ್ದೇಬಿಹಾಳದಾಗ ಎಲ್ಲಾದರೂ ಇದ್ರ ಪರಾಜದಾಗ ಅಂದ್ರೆ ಮುದ್ದೇಬಿಹಾಳ ತಾಲೂಕಿನಾಗ ಅದಾರ ಅನ್ನೋಂಥ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಈ ವೇಳೆ ಗಣ್ಯರಾದ ಸಿಬಿಎಸ್ಕಿ ಕಸಾಪ ನಿಕಟಪೂರ್ವ ಅಧ್ಯಕ್ಷ MB Navadgi, MM Belgal, Chandrashekhar Itige, SB Chalavadi, Sangeetha Nadagouda, Satish Kumar Oswal, Sumalatha Gadigeppanavar, Ambika Karappagol, Rudresh Kittur, BS Mudnur, Siddaramaiah Jivajanagi Math, MH Halyal, IB Hiremath, Shankar Bevinagidad, BS Meti ಮಾತನಾಡಿ, ಸಮ್ಮೇಳನದ ಯಶಸ್ವಿಗೆ ತನುಮನ ಧನದ ಜೊತೆಗೆ ಕನ್ನಡ ತಾಯಿ ಭುವನೇಶ್ವರಿಯ ಸೇವೆಯ ಸದಾವಕಾಶವನ್ನು ಬಳಸಿಕೊಂಡು ರಾಜ್ಯದಲ್ಲಿ ಮಾದರಿಯ ಸಮ್ಮೇಳನ ಮಾಡಲು ಪಣ ತೊಡಬೇಕಿದೆ ಎಂದು ಅನೇಕ ಸಲಹೆ ಸೂಚನೆಗಳನ್ನು ನೀಡಿದರು.
ನಾಯಕತ್ವದ ಈ ಸಮ್ಮೇಳನವನ್ನು ಕೂಡ ಯಶಸ್ವಿಯಾಗಿ ನಡೆಸಿಕೊಡುತ್ತೇವೆ ಅನ್ನುವಂಥ ಮಾತನ್ನು ಹೇಳಿ, ಸಾಹಿತ್ಯ ಸಮ್ಮೇಳನಕ್ಕೆ ಜಯವಾಗಲಿ, ಮಾಡುವಂಥ ಪದಾಧಿಕಾರಿಗಳಿಗೆ ಶಕ್ತಿಯಾಗಿ ನಾವೆಲ್ಲ ನಿಲ್ಲುತ್ತೇವೆ ಅನ್ನುವಂಥ ಮಾತನ್ನು ಹೇಳಿ,
ಪ್ರತಿ ವರ್ಷದಂತೆ ಸರಿ ಈ ಒಂದು ಹಿಂದಿನ 4 ವರ್ಷ ಈಗಾಗಲೇ ಹಿರಿಯರು ರಮೇಶ್ ನಾವದಗಿ ಅಣ್ಣವ್ರು ಹೇಳಿದರು, ಹಿಂಗೆ ಒಂದು ಒಳ್ಳೆ ಎಲ್ಲ ಸಹಾಯ ಸಹಕಾರ ಕೊಡೋದು ಬಂದೆ ಅಂತ. ಈಗಾಗಲೇ ಬಿಜಾಪುರ ಜಿಲ್ಲೆಯಲ್ಲಿ ನಾನು ನೋಡಿದ ಪ್ರಕಾರ ನಾನು ಆಲ್ಮೇಲೆ ನೋಡಿದ್ದೀನಿ, ದೇವರಹಿಪ್ಪರಗಿ ನೋಡಿನಿ, ಒಂದು ತಾಳಿಕೋಟೆಯಲ್ಲಿ ಭಾಳ ಒಂದು ಅದ್ಧೂರಿ ಕಾರ್ಯಕ್ರಮ ಮಾಡಿದ್ರು. ನಮ್ಮ ಕೊಪ್ಪ ಸರ್ ಅಧ್ಯಕ್ಷತೆಯಲ್ಲಿ ಭಾಳ ಒಂದು ವಿಶೇಷ ಒಂದು ಕಾರ್ಯಕ್ರಮ ಮಾಡಿದರು. ಅದರ ಒಂದು ಅವಿಭಾಜ್ಯ ಅಂಗ ಮುದ್ದೇಬಿಹಾಳ ಮತ್ತು ತಾಳಿಕೋಟೆಯಲ್ಲಿ ಒಂದೇ ಮುಖದ ಎರಡು ನಾಣ್ಯಗಳ ಇದ್ದಂಗ. ಅದೇ ರೀತಿಯಾಗಿ ನಮ್ಮ ಈ ಮುದ್ದೇಬಿಹಾಳ ಸಾಹಿತ್ಯ ಸಮ್ಮೇಳನ ಒಂದು ಯಶಸ್ವಿ ಆಗ್ಬೇಕಾದ್ರ ಪ್ರತಿಯೊಂದು ಒಂದು ತಾಲೂಕಿನ ಎಲ್ಲ ಹಿರಿಯರ ಮತ್ತು ಪರಮ ಪೂಜ್ಯರ, ಎಲ್ಲ ಗಣ್ಯಾತಿ ಗಣ್ಯರ ಮತ್ತು ವಿವಿಧ ಸಂಘಟನೆ ಮುಖಂಡರ ಎಲ್ಲರ ಒಂದು ವಿಶ್ವಾಸವನ್ನು, ಸಹಕಾರವನ್ನೆಲ್ಲ ಪದಾಧಿಕಾರಿಗಳು ಸಹಿತ ನಾವೆಲ್ಲ ಒಂದು ಆ ಕಾರ್ಯಕ್ರಮ ಒಂದು ಅಚ್ಚುಕಟ್ಟಾಗಿ ಮತ್ತು ಪ್ರತಿಯೊಬ್ಬರಿಗೆ ಅದರ ಬಗ್ಗೆ ಅವನ್ನ ಕರೆಸಿ ಒಂದು ಸಭೆಗಳನ್ನು ಮಾಡಿ, ಯಾವ ಯಾವ ಜವಾಬ್ದಾರಿಯನ್ನು ಯಾವ ಒಂದು ಕಮಿಟಿಯನ್ನು ಮಾಡಿ ಮತ್ತು ಸರ್ವಾಧ್ಯಕ್ಷರ ಒಂದು ಯಾವ ರೀತಿ ಮಾಡಬೇಕು, ಮತ್ತೆ ಈ ಒಂದು ಸಮ್ಮೇಳನ ಮೆರವಣಿಗೆ ಒಂದು ಎಲ್ಲಕ್ಕೂ ಒಂದು ಸಮಿತಿಗಳನ್ನು ಮಾಡಿ ಅಚ್ಚುಕಟ್ಟಾಗಿ ಮಾಡುವಲ್ಲಿ ನನ್ನಂತ ಇನ್ನ ರಗಡ್ ನಮ್ಮ ಅನೇಕ ಗುತ್ತಿಗೆದಾರ ಜನರದಾರ ಮತ್ತು ಹಿರಿಯರ ಮುದ್ದೆ ಸಾಕಷ್ಟು ಎಲ್ಲ ಪೆಟ್ರೋಲ್ ಪಂಪ್ ಮಾಲೀಕರು, ಲಾಜಿನ ಮಾಲೀಕರು ಎಲ್ಲರ ಹಂತ ಹಂತವಾಗಿ ಎಲ್ಲ ಒಂದು ಸಭೆಗಳನ್ನು ಮಾಡಿ ಇದಕ್ಕೆಲ್ಲ ವೇದಿಕೆ ಮತ್ತು ಎಲ್ಲ ಗಣ್ಯಮಾನ್ಯರು ಮತ್ತು ತಮ್ಮೆಲ್ಲರೂ ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ದೇಶನ ನೀಡಿ ನಮಗೆಲ್ಲ ಮಾರ್ಗದರ್ಶನ ನೀಡಿ ಅದಕ್ಕೆ ನಾವು ಅದರ ಜೊತೆಯಲ್ಲಿ ಕಾಮರಾಜ ಹಿರಿಯರ ಮತ್ತು ನಮ್ಮ ಮೈಬಣ್ಣ ಗೊಳಸಂಗಿಯವರ ಒಂದು ಆದಿಯಾಗಿ ಯಾವಾಗಲೂ ನಾವು ಇದು ಕಾರ್ಯಕ್ರಮ ನಮ್ಮ ಇದೊಂದು ಯಶಸ್ವಿ ಆಗಲು ಸಮಯವಿಲ್ಲದೆ ಇದನ್ನು ನಾವು ಕಂಕಣಬದ್ಧಾಗಿ ಮಾಡ್ತೇನೆ ಅಂತ ನಾವು ನಮ್ಮೆಲ್ಲ ಗೆಳೆಯರು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮ ಮುಂದೆ.
ವಯಸ್ಸಾದವರೇ ಹಾಗೆ ಮಾಡಿದಾಗ ಕಿರಿಯರು ಕಾಮರಾಜ್ ಬಿರಾದಾರ್ ಮತ್ತು ವಿಜಯಕರ್ ಅವರ ಈ ಸಾಹಿತ್ಯದಲ್ಲಿ ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಹೇಗಾಗ್ತದೆ ಅಂದ್ರೆ ಬಹಳ ವಿಜೃಂಭಣೆಯಿಂದ ಈ ಕನ್ನಡ ಜಾತ್ರೆ ನಡೀತೈತೆ ಅನ್ನುವಂಥ ವಿಶ್ವಾಸ ನಿಮ್ಮೆಲ್ಲರಿಗೆ ಇದೆ. ಯಾಕಂದ್ರೆ ಹೆಸರಲ್ಲೇ ಹೇಳುವಂತೆ ಕಾಮರಾಜ್, ಕಾಮ್ ಅಂದ್ರೆ ಕೆಲಸ, ಕಾಮ್ ಅಂದ್ರೆ ಕೆಲಸ, ಕೆಲಸ ಮಾಡುವಂತ ಮನೋವೃತ್ತಿ ಕಾಮರಾಜ್ ಬಿರಾದಾರ್ ಹತ್ರ ಇದ್ದಾಗ ಅವ್ರಿಗೆ ಕೈ ಜೋಡಿಸುವಂತ ಪ್ರವೃತ್ತಿ ನಿಮ್ಮೆಲ್ಲರಲ್ಲಿ ಇದ್ದೇ ಇರ್ತದೆ.
ಸಾಹಿತ್ಯ ಸಮ್ಮೇಳನ ಅಂದ್ರೆ ಒಂದು ಹಬ್ಬ, ರಸದೌತಣ. ಈ ರಸದೌತಣಕ್ಕೆ ನಾವು ನೀವೆಲ್ಲರೂ ಕೂಡಿ ಇದನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಪ್ರಯತ್ನ ಪಡೋಣ. ಇದಕ್ಕೆ ನಮ್ಮಲ್ಲಿಂದ ಏನು ಸಹಕಾರ ಬೇಕು ಅದನ್ನು ನಾವೆಲ್ಲರೂ ಕೂಡಿ ಮಾಡೋಣ.
ಛಾಪು ಮೂಡಿಸಿರುವಂತಹ ಒಂದು ನಗರ. ಇಲ್ಲಿಯ ರಂಶ್ರೀ ಮುಗುಳಿಯವರ ಒಂದು ಆದಿಯಾಗಿ ನಮ್ಮ ಜೊತೆಗಿರುವಂತಹ ಪದ್ಮರಾಜ್ ದಂಡಾವತಿಯವರಾಗಿರ್ಬೋದು, ಹಾಗೆ ಅರವಿಂದ್ ಮಾಲ್ಗತಿಯವರಾಗಿರ್ಬೋದು, ಹಾಗೇನೆ ಶಾಂತಾದೇವಿ ಇಮ್ರಾಪುರ ಆಗಿರ್ಬೋದು, PR police ಪಾಟೀಲ್ರಾಗಿರ್ಬೋದು, ನಮ್ಮ ಜೊತೆಗೆ ಆ ಪರಂಪರೆಯನ್ನು ಎಳೆದುಕೊಂಡು ಬಂದಿರುವಂತಹ ಅನೇಕ ಜನ ಸಾಹಿತಿಗಳು ನಮ್ಮ ಹಿರೇಮಠ ಸರ್ ಅವರಿಗೂ ಸಹ ಹಿಡ್ಕೊಂಡು ಸಾಕಷ್ಟು ಜನ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವಂತಹ ನಮ್ಮ ಸಿದ್ದನಗೌಡ ಬಿಜೂರವರಾಗಿರ್ಬೋದು, ಅನೇಕ ಸಾಹಿತ್ಯ ಪರಂಪರೆಯನ್ನು ಹೊಂದಿರುವಂತಹ ಈ ನಗರದೊಳಗ ಯಾವಾಗಲೂ ಸಾಹಿತ್ಯ ಸಮ್ಮೇಳನಗಳು ಜರುಗಿದ್ರೆ ಅದು ರಾಷ್ಟ್ರವೇ ತಿರುಗು ನೋಡುವಂತಹ ಮಟ್ಟದಲ್ಲಿ ಈ ಕಾರ್ಯಕ್ರಮಗಳಾಗ್ತಾವು. ತಾವೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು 4 ತಾಲೂಕಾ ಸಮ್ಮೇಳನಗಳನ್ನು ಮಾಡಿದ್ದೇವೆ, 2 ಜಿಲ್ಲಾ ಸಮ್ಮೇಳನಗಳನ್ನು ಮಾಡಿದ್ದೇವೆ. ಈ ಎಲ್ಲ ಅನುಭವಗಳು ನಮ್ಮ ಜೊತೆಗಿರೋದ್ರಿಂದ ಈ ನಮ್ಮ ಸಮ್ಮೇಳನದ ಮುಖ್ಯ ಉದ್ದೇಶ ಏನಾಗಬೇಕು ಅನ್ನೋದು ಕುರಿತಾಗಿ ನಾವು ಈಗಾಗಲೇ ನಮ್ಮ ಈ ಸಮ್ಮೇಳನದ ಸಾರಥಿಯಾಗಿರುವಂತ ಕಾಮರಾಜ್ ಬಿರಾದರ್ ಜೊತೆಗೆ ಸಾಕಷ್ಟು ಸಮ್ಮೇಳನ. ಈ ಕಾರ್ಯಕ್ರಮ ಅತ್ಯಂತ ಔಚಿತ್ಯಪೂರ್ಣವಾಗಿರುವಂತ ಮತ್ತು ಇಡೀ ಜಿಲ್ಲೆಯಾದ್ಯಂತನೇ ಈಗಾಗಲೇ ತಾಲೂಕು ಸಮ್ಮೇಳನಗಳು ಜರುಗ್ತಾ ಇದ್ದಾವೆ. ಆ ಎಲ್ಲಾ ಸಮ್ಮೇಳನಗಳ ಸಾಧಕ ಬಾಧಕಗಳನ್ನ.
ಕಾರ್ಯಕ್ರಮದಲ್ಲಿ ಪುರಸಭೆಯ ಅಧ್ಯಕ್ಷ ಮಹಬೂಬ್ ಗುಳಸಂಗಿ, ಗಣ್ಯರಾದ ಬಸವನಗೌಡ ಪಾಟೀಲ್, ಸಿಎಲ್ ಬಿರಾದಾರ್, ಗುರುಲಿಂಗಪ್ಪ ರಕ್ಕಸಗಿ, ಸರಸ್ವತಿ ಪಿರಾಪುರ್, ಎಲ್ಎನ್ ನಾಯ್ಕೋಡಿ, ಯಲ್ಲಪ್ಪ ನಾಯಕ್ ಮಕ್ಕಳ, ರಾಜು ಕರಡಿ, ಪ್ರಭುದೇವ್ ಕಲಬುರಗಿ, ರಾಜೇಂದ್ರ ಭೋಸ್ಲೆ, ವೈಎಚ್ ವಿಜಯಕರ್ ಸೇರಿದಂತೆ ಅನೇಕ ಗಣ್ಯರು, ಪಟ್ಟಣದ ಸಾಹಿತಿಗಳು, ಕನ್ನಡ ಪರ ಸಂಘಟನೆಯ ಪದಾಧಿಕಾರಿಗಳು, ಸಮ್ಮೇಳನದ ವಿವಿಧ ಸಮಿತಿಯ ಸದಸ್ಯರು ಭಾಗವಹಿಸಿದ್ದರು. ಸಿದ್ದನಗೌಡ ಬಿಜ್ಜೂರ್ ಸ್ವಾಗತಿಸಿದರು. ದೀಪ ರತ್ನಶ್ರೀ ಪ್ರಾರ್ಥಿಸಿದರು. ಬಸವರಾಜ್ ಕೋರಿ ನಿರೂಪಿಸಿದರು. ಶ್ರೀಶೈಲ್ ಹೂಗಾರ್ ವಂದಿಸಿದರು.